ಬೆಂಗಳೂರು ಲಗ್ಗೆರೆಯ ಅನಿಕೇತನ ಕಿಶೋರ ಕೇಂದ್ರ ಶಾಲೆಯ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಲೋಕಮಾತಾ ಅಹಲ್ಯಾಬಾಯಿ ಹೋಳ್ಕರ್ ತ್ರಿಶತಾಬ್ದಿ ವರ್ಷಾಚರಣೆಯನ್ನು ದಿನಾಂಕ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಶಾಲಾ ಟ್ರಸ್ಟಿಗಳಾದ ಡಾಕ್ಟರ್ ನಾಗರತ್ನರವರು ಆಯೋಜಿಸಿದ್ದು, ಮುಖ್ಯ ಅತಿಥಿಗಳಾದ ಮೈಥಿಲಿ ಬಿಇಯವರು ಲೋಕಮಾತಾ ಅಹಲ್ಯಾಬಾಯಿರವರ ಜೀವನ ಚರಿತೆ ಮತ್ತು ಯಶಸ್ಸಿನ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನದಟ್ಟು ಮೂಡಿಸಿದ್ದರು. ಆಯುರ್ವೇದ ವೈದ್ಯರಾದ ಡಾಕ್ಟರ್ ಉಷಾ ಅಭಯಂಕರ್ ರವರು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಬಗ್ಗೆ ಅರಿವು ಮೂಡಿಸಿದ್ದರು. ಇದೇ ದಿನದಂದು ಹತ್ತನೆಯ ತರಗತಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ನಾಗರತ್ನರವರಿಂದ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು. ಮಕ್ಕಳು ಸಂತಸದಿಂದ ಇದರ ಸದುಪಯೋಗವನ್ನು ಪಡೆದುಕೊಂಡರು. ಕಾರ್ಯಕ್ರಮವು ಶಾಲಾ ಕಾರ್ಯದರ್ಶಿಗಳಾದ ಶ್ರೀ ವಿ ನಾರಾಯಣಪ್ಪರವರ ಸಮ್ಮುಖದಲ್ಲಿ ನಡೆಸಲಾಯಿತು.
ಇವತ್ತಿನ ಕಾರ್ಯಕ್ರಮ ದೇವಿ ಅಹಲ್ಯಾಬಾಯಿ ಹೋಳ್ಕರ್ ತ್ರಿಶತಾಬ್ದಿ ತಂಡ ಅನ್ನುವಂಥ ಒಂದು ತಂಡ ಪೂರ್ತಿ ಅಖಿಲ ಭಾರತ ಮಟ್ಟದಲ್ಲಿ, ಪೂರ್ತಿ ಭಾರತದಾದ್ಯಂತ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಅದರ ಮುಖಾಂತರ ಭಾರತದಾದ್ಯಂತ ಅಹಲ್ಯಾಬಾಯಿ ಅವರ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಭಜನಾ ಮಂಡಳಿಗಳಲ್ಲಿ, ಈ ರೀತಿ ಬೇರೆ ಬೇರೆ ಕಡೆ, ಬರೀ ಒಂದೇ ವಿಂಗ್ ಅಲ್ಲ, ವೀವರ್ಸ್ ಹತ್ರ ಹೋಗ್ತಾ ಇದ್ದೀವಿ. ಅವ್ರದ್ದೊಂದು ಬ್ರ್ಯಾಂಡ್ ಇತ್ತು ಮಹೇಶ್ವರಿ ಸಿಲ್ಕ್ಸ್ ಅಂತ, ವೀವರ್ಸ್ ಹತ್ರ ಹೋಗಿ ಕಾರ್ಯಕ್ರಮ ಮಾಡುವಂಥದ್ದು. ಆ ಆ ರೀತಿ ಅವರು ಸಮಾಜಕ್ಕೆ ಕೊಟ್ಟಿರುವಂತಹ ಕೊಡುಗೆ ಬಹಳಷ್ಟಿದೆ. ಬಹು ಮುಖ್ಯವಾಗಿ ಹೇಳಬೇಕು ಅಂದರೆ ಧಾರ್ಮಿಕ ಕ್ಷೇತ್ರ. ನಮ್ಮ ದೇಶದ ಮಠ ಮಂದಿರಗಳಲ್ಲಿ ಅನೇಕ ದೇವಸ್ಥಾನಗಳ ಧ್ವಂಸ ಆಗಿತ್ತು. ಅದನ್ನು ಪುನರ್ ನಿರ್ಮಾಣ ಮಾಡುವುದರಲ್ಲಿ, ಅದರ ಜೀರ್ಣೋದ್ಧಾರದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಹೊರತಾಗಿ ಬೇರೆ ಸಾಮಾಜಿಕ ಕೆಲಸ, ಸಮಾಜಕ್ಕೆ ಬೇಕಾಗಿರುವಂತಹ ನೀರಿನ ವ್ಯವಸ್ಥೆ ಮಾಡೋದಿರ್ಬೋದು, ಈ ರೀತಿಯಾದಂಥ ಕೆಲಸವನ್ನು ಮಾಡಿದ್ದಾರೆ. ರಾಣಿಯಾಗಿ, ರಾಜಕೀಯವಾಗಿ ಅಂತ ತಗೊಳ್ಳೋದಾದರೆ ಅದರಲ್ಲೂ ಅಷ್ಟೇ ಅವರ ಚಾಕಚಕ್ಯತೆ ಬಹಳ ಹೆಚ್ಚಿತ್ತು. ಯುದ್ಧದಲ್ಲಿ ವೀರಾಂಗಣಿಯಾಗಿ, ರಾಜ್ಯದ ಆಡಳಿತದಲ್ಲಿ ಬಹಳ ಪ್ರಾಮಾಣಿಕತೆಯಿಂದ ರಾಜ್ಯದ ಬೊಕ್ಕಸದ ಒಂದೇ ಒಂದು ರೂಪಾಯಿ ಕೂಡ ಅವರ ವೈಯಕ್ತಿಕಕ್ಕೆ ಅವರು ಬಳಸ್ತಾ ಇರಲಿಲ್ಲ. ಈ ರೀತಿ ವೈಯಕ್ತಿಕದ ಹಣ ಬಹುಪಾಲು ರಾಜ್ಯಕ್ಕಾಗಿ, ಸಮಾಜಕ್ಕಾಗಿ ಕೊಡ್ತಾ ಇದ್ರು. ಅವರ ವೈಯಕ್ತಿಕ ಹಣದಿಂದ ಅನೇಕ ದೇವಸ್ಥಾನಗಳನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ಅದರ ವೈಯಕ್ ಸಮಾಜದ ಒಂದೇ ಒಂದು ರೂಪಾಯಿ ಕೂಡ ಅವರು ವೈಯಕ್ತಿಕಕ್ಕೆ ಸೇರಿಸ್ಕೋತಾ ಇದ್ದಾರೆ. ಈ ರೀತಿ ಪ್ರಾಮಾಣಿಕವಾಗಿ ಅವರು ಆಳ್ವಿಕೆಯನ್ನು ಮಾಡಿದ್ದಾರೆ. ಅವರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಈಗ ಎಕ್ಸಾಂಪಲ್ ಆಗಿ ಈ ಕಾರ್ಯಕ್ರಮದಲ್ಲೇ ಯಾವ ಮಕ್ಕಳಿಗೂ ಪರಿಚಯ ಇರಲಿಲ್ಲ. ಅವರ ಬಗ್ಗೆ ಸಮಾಜಕ್ಕೆ ತಿಳಿಸ್ಕೊಡುವಂಥದ್ದು, ನಮ್ಮ ದೇಶದ ನೈಜ ಇತಿಹಾಸವನ್ನು ತಿಳಿಸಿದಾಗ ಮಾತ್ರ ಮುಂದಿನ ಕೆಲಸ ಮಾಡೋದಕ್ಕೆ ಪ್ರೇರಣೆ ಸಿಗತ್ತೆ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ನಡೆಸಿರೋದು.
ಮ್ಯಾಮ್, ಪರಿಚಯ ಮಾಡ್ಕೊಳ್ಳಿ ಮೇಡಮ್ ತಮ್ಮ.
ನಾನು ಮೈಥಿಲಿ ಅಂತ, ಓದಿರೋದು ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರು, ಕೆಲಸ ಮಾಡಿರೋದು ಸಾಫ್ಟ್ವೇರ್ ಫೀಲ್ಡಲ್ಲಿ, ಪ್ರಸ್ತುತ ಗೃಹಿಣಿ.
ರಾಷ್ಟ್ರ ಸೇವಿಕಾ ಸಮಿತಿಯಲ್ಲಿ ಬೆಂಗಳೂರು ಉತ್ತರ ವಿಭಾಗ ಕಾರ್ಯವಾಹಿಕಾಗಿ ಕೆಲಸವನ್ನು ಸಮಾಜದಲ್ಲಿ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಹೇಳಿ, ಇವತ್ತು ಅಹಲ್ಯಾಬಾಯಿ.
ಅಹಲ್ಯಾಬಾಯಿ ಹೋಳ್ಕರ್ ಅವರ ತ್ರಿಶತಾಬ್ದಿ ಅಂದರೆ ಮುನ್ನೂರನೇ ಜಯಂತಿನ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮನ ನಾವು ಈ ನಮ್ಮ ಶಾಲೆಯಲ್ಲಿ, ನಾನು ಈ ಶಾಲೆಯ ಸಹ ಸಂಸ್ಥಾಪಕಿ, ಮಾಡ್ತಾ ಇದ್ದೀವಿ. ಅಹಲ್ಯಾಬಾಯಿ ಹೋಳ್ಕರ್ಗೆ ಅನೇಕ ಬಿರುದುಗಳಿವೆ. ಲೋಕಮಾತ, ಪುಣ್ಯಶ್ಲೋಕ, ಹೀಗೆ ಅನೇಕ ಬಿರುದುಗಳಿವೆ. ಈಕೆ ವಿಶ್ವಮಾನ್ಯರು. ಸುಮಾರು ಸಾವಿರದ ಏಳ್ನೂರ ಇಪ್ಪತ್ತೈದರಲ್ಲಿ ಇವರು ಜನನ ಆಗಿದ್ದು, ಸುಮಾರು ಇಪ್ಪತ್ತೆಂಟು ವರ್ಷ ರಾಜ್ಯದ ಆಡಳಿತನ ಒಬ್ಬ ಮಹಿಳೆ ವಹಿಸ್ತಾಳೆ. ಈಕೆ ಬರೀ ಆಧ್ಯಾತ್ಮಿಕ ಅಲ್ಲ, ವೀರ ನಾರಿ, ವೀರ ರಾಣಿ ಆಗಿದ್ರು ಇವರು. ಯುದ್ಧದಲ್ಲಿ ಎಲ್ಲರನ್ನು ಹಿಮ್ಮೆಟ್ಟಿಸ್ತಾ ಇದ್ರು ಬ್ರಿಟಿಷರ್ಸ್ನ. ಈಕೆಯ ಕೊಡುಗೆ ಅಪಾರ ಇದೆ. ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು. ಈಕೆಯ ಕೊಡುಗೆನ ನಾವು ಎಲ್ರಿಗೂ ಪರಿಚಯ ಒಂದು ಪರಿಚಯಿಸೋ ಒಂದು ಉದ್ದೇಶ ಇದು. ದೇಶದಾದ್ಯಂತ ಈ ಕಾರ್ಯಕ್ರಮನ ಅಹಲ್ಯಾಬಾಯಿ ಹೋಳ್ಕರ್ ತ್ರಿಶಾಬ್ದಿ ಮೂಲಕ ನಾವು ತಂಡ ತಂಡ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ನಾವು ಮುಟ್ಟಿಸ್ತಾ ಇದ್ದೀವಿ. ಶಾಲೆಗಳು, ಕಾಲೇಜುಗಳು, ಪಿ ಜಿಗಳು ಮತ್ತು ಯಾವುದೇ ಒಂದು ಸಂಘ ಸಂಸ್ಥೆಗಳು, ಧಾರ್ಮಿಕ ಭಜನಾ ಮಂಡಳಿಗಳು ಎಲ್ಲ ಕಡೆನೂ ನಾವು ತಲುಪಿಸ್ತಾ ಇದ್ದೀವಿ.
ಮೇಡಮ್, ಈ ಹುಟ್ಟದ ಕಾರ್ಯಕ್ರಮದ ಮಕ್ಕಳಿಗೋಸ್ಕರ ಏನು ಇದು ಮಾಡ್ಕೊಂಡು?
ಧನ್ಯವಾದಗಳು. ಈ ಮಕ್ಕಳಿಗೆ ಈ ದಿನ ನಾವು ಅಹಲ್ಯಾಬಾಯಿ ಹೋಳ್ಕರ್ ಅವರ ಸಮಗ್ರ ಒಂದು ಚಿತ್ರಣನ ಪಿ ಪಿ ಟಿ ಮೂಲಕ ಇವರು ಮೈಥಿಲಿ ಅವರು ತಿಳಿಸ್ಕೊಟ್ರು.
ಇನ್ನು ಅವ್ರ ಎಕ್ಸಾಂಪಲ್ ತಗೊಂಡು ನಾವು ಮುಂದೆ ಅದು ಯುಟಿಲೈಸ್ ಮಾಡಬೇಕು ಅಂತ ಈ ಒಂದು ಪ್ರಯತ್ನ ಇತ್ತು. ಅದರ ಜೊತೆಯಲ್ಲಿ ಒಂದು ಸೇವಾ ಅಂತ ಹೇಳಿಬಿಟ್ಟು ಸೆಪ್ಟೆಂಬರ್ ನ್ಯೂಟ್ರಿಷನ್ ಮಂತ್ ಅಂತ ಗವರ್ಮೆಂಟ್ ಡಿಕ್ಲೇರ್ ಮಾಡಿರೋದು. ಆ ನ್ಯೂಟ್ರಿಷನ್ ಮಂತ್ಗೆ ಅಂತ ಹುಡುಗರಿಗೆ ನ್ಯೂಟ್ರಿಷನ್ ಏನು, ಅವರು ಬರುವಾಗ ಏನು ತಗೊಂಡು ಬರ್ಬೋದು, ಅವರು ಲಂಚ್ ಬಾಕ್ಸಲ್ಲಿ ಏನಂತ ಹೇಳ್ತಾರೆ, ಬರೀ ಸ್ನ್ಯಾಕ್ಸ್ ಅಂದ್ಬಿಟ್ಟು ಜಂಕ್ ಫುಡ್ ತಿನ್ನಬಾರ್ದು, ಅದರ ಬದಲಾಗಿ ಎಕ್ಸ್ಚೇಂಜ್ ಮಾಡಿಬಿಟ್ಟು ನ್ಯೂಟ್ರಿಷಿಯಸ್ ಆಗಿ.
ಲೋಕಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರು ತುಂಬ ಚರಿತ್ರೆಯಲ್ಲಿ ಚರಿತಾರ್ಥವಾಗಿ ಹೆಸರಿರುವರು. ಅವರ ತ್ರಿಶತಾಬ್ದಿ ಶವಾಚವಾಗಿ ಇವತ್ತು ಸಮಾರಂಭ ಆಚರಣೆ ಎಲ್ಲ ಕಡೆನೂ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕಡೆನೂ ಅವರು ವೀರಮಾತೆ. ಅವರು ಎಲ್ಲ ತಂದೆ ತಾಯಿ, ತನ್ನ ಮ ತನ್ನ ಮಕ್ಕಳು, ಮ ಹಳಿ ಮ ಗಂಡ ಎಲ್ಲರೂ ಕಳ್ಕೊಂಡ್ರು ಕೂಡ ಅವರೊಬ್ಬಳೇ ಒಬ್ಬಳು ಆ ಫ್ಯಾಮಿಲಿಯಲ್ಲಿ ಇಡೀ ಸಾಮ್ರಾಜ್ಯವನ್ನೇ ಆಳಿದ್ದಾರೆ. ಅದು ಇವತ್ತು ನಮ್ಮ ಪೀಳಿಗೆಯವ್ರಿಗೆ, ಇವತ್ತಿನ ಮುಂದಿನ ಬರೋರ್ಗೂ ಅಷ್ಟೇ, ಈಗಿರೋರ್ಗೂ ಅಷ್ಟೇ, ಅವರ ಏನಿದೆ ಅವರ ವೀರಾವೇಶ, ಅವರೇನು ಹೆಂಗೆ ಇದಕ್ಕೆ ಪ್ರಜೆಗಳಿಗೆ ಚೆನ್ನಾಗಿ ಸಲಕರಣೆ ಮಾಡಿದ್ರು, ಹೇಗೆ ಹೇಗೆ ಅವ್ರಿಗೆ ಅನುಕೂಲ ಮಾಡಿಕೊಟ್ರು, ರೋಡ್ ಇರ್ಬೋದು, ಊಟ ಇರ್ಬೋದು, ವ್ಯವಸ್ಥೆ ಇರ್ಬೋದು, ಆಗಿನ ಕಾಲದಲ್ಲೇ ಎಲ್ಲ ತ್ಯಾಗ ಮಾಡಿ ಪೂರ್ತಿ ಇದಕ್ಕೋಸ್ಕರ ಜನಗಳಿಗೋಸ್ಕರ ತಮ್ಮ ತ್ಯಾಗವನ್ನು ಮಾಡಿದ್ದಾರೆ. ಸೈನಿಕ ಶಾಸ್ತ್ರವನ್ನು ಶಸ್ತ್ರಾಭ್ಯಾಸವನ್ನು ಕೂಡ ಮಾಡಿಸಿ ಅವರೇ ಮಾಡಿಸಿದ್ದಾರೆ. ಎಷ್ಟೋ ಈ ಯುದ್ಧಗಳನ್ನು ಮಾಡಿ ಜಯಶೀಲರಾಗಿದ್ದಾರೆ. ಅದು ಈಗಿನ ಜನರೇಷನ್ಗೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಅದು ಮಾರ್ಗದರ್ಶನವಾಗಬೇಕು, ಎಲ್ಲರೂ ಫಾಲೋ ಮಾಡಬೇಕು. ನಾವು ಇವತ್ತು ಸುಮ್ಮನೆ ನಾವು ಬರೀ ಸಿನಿಮಾ ನೋಡೋದು ಅಥವಾ ಇನ್ನೊಂದು ಮಾಡೋದು, ಬರೀ ಅದರಲ್ಲಿದ್ದೀವಿ, ನಾವು ತಲ್ಲೀನಾಗಿದ್ದೀವಿ, ಯಾವುದೋ ಒಂದು ರಾಜಕೀಯ ಅಥವಾ ಇನ್ಯಾವುದೋ ಒಂದು ಇದಕ್ಕೆ ಹೋಗ್ತಿದ್ದೀವಿ. ಆದರೆ ನಮ್ಮ ರಾಷ್ಟ್ರ ರಕ್ಷಣೆ ನಮ್ಮ ಮುಖ್ಯ. ನಾವು ದೇ ನಮ್ಮ ದೇಶ ಇದ್ದರೆ ನಾವು ನಾವು ದೇಶ ಇದ್ದರೆ ನಮ್ಗೆ ಯಾರೂ ಇಲ್ಲ. ಆದ್ದರಿಂದ ದೇಶವನ್ನು ರಕ್ಷಣೆ ಮಾಡಬೇಕು. ಯಾವುದೇ ನಮ್ಮ ಯಾವುದೂ ಸ್ವಾರ್ಥತೆ ಇರಬಾರ್ದು, ನಿಸ್ವಾರ್ಥತೆಯಿಂದ ನಾವು ಕೆಲಸವನ್ನು ಮಾಡಬೇಕಾಗಿದೆ ಈಗಿನ ಜನರೇಷನ್ನು. ಅದಕ್ಕೋಸ್ಕರ ನಾನು ಎಸ್ ಎ ಸೆಕ್ರೆಟರಿ ಕಾರ್ಯದರ್ಶಿಯಾಗಿ ಮತ್ತು ನಮ್ಮ ಸುಮತಾ ನಾಗರತ್ನ ಅವರು ಕೂಡ ಇದನ್ನು ಇನಿಷಿಯೇಟ್ ಮಾಡಿದ್ರು. ಅವರು ಎಲ್ಲರನ್ನು ಕಲೆಕ್ಟ್ ಮಾಡಿ ಮಾಡಿ ಮಾಡಿಸಿದ್ದಾರೆ ಮಾಡಿಸಿದ್ದಾರೆ. ಈ ರೀತಿ ಎಲ್ಲೆಲ್ಲ ಕಡೆಯೂ ಬೇರೆ ಮಾಡಿಸ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲೂ ಕೂಡ ಮಾಡಿಸ್ಬೇಕು, ನಮ್ಮ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿ ನಾನು ಕೋರ್ಕೊಂಡಾಗ ಅವರೆಲ್ಲರೂ ಒಪ್ಪಿದ್ರು. ಆದ್ದರಿಂದ ಇದು ನಮ್ಮ ಸಾರ್ಥಕತೆ ಆಗಿದೆ, ಮಕ್ಕಳಿಗೆ ಮನವರಿಕೆ ಆಗಿದೆ ಅಂತ ಹೇಳಿ ಹೆಲ್ತ್ ಇಶ್ಯೂ ಕೂಡ ಮಾತಾಡಿದ್ರು. ಡಾಕ್ಟರ್ ಬಂದು health issue very very important for youngsters, young generation, those are based on ಈಗ ಏನಿದೆ ಯಾವುದು ಜಂಕ್ ಫುಡ್ಗಳು ಅವ್ರು ತಿಂತಾ ಹೋಗಿ ಅರ್ಧಕ್ಕರ್ಧ ಆಯಸ್ಸುಗಳು ಕಳ್ಕೊಳ್ತಿದ್ದಾರೆ ಮಕ್ಕಳು. ಅದು ಕೂಡ ಚೆನ್ನಾಗಿ ಮಕ್ಕಳಿಗೆ ಮನವರಿಕೆ ಆಯಿತು, ಚೆನ್ನಾಗಿ ಮಾಡಿದ್ರು, ನನಗೆ ಖುಷಿಯಾಗಿದೆ. ನೀವೆಲ್ಲ ಬಂದಿದ್ದು ನನಗೆ ಭಾಳ ಇನ್ನೂ ಮತ್ತಷ್ಟು ನನಗೆ ಖುಷಿ ಖುಷಿ ತಂದಿದೆ. ಇಷ್ಟೊಂದು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ಬೋದು ಅಂತ ಹೇಳ್ತೀನಿ.
ಈ ದಿನದ ಕಾರ್ಯಕ್ರಮ ಈ ದಿನದ ಕಾರ್ಯಕ್ರಮ ಬಹಳ ಸೂಕ್ತವಾಗಿ ಮೂಡಿಬಂತು. ಕಾರಣ ಯಾಕಪ್ಪ ಅಂದರೆ, ನಮ್ಮಲ್ಲಿ ಎಸ್ಪೆಷಲಿ ಸಣ್ಣ ಮಕ್ಕಳಿಗೆ ಎಸ್ಪೆಷಲಿ ಡಾಕ್ಟ್ರು ಬಂದು ಮನವರಿಕೆಯನ್ನು ಮಾಡಿಕೊಟ್ರು. ಪ್ರೋಟೀನು, ಕಾರ್ಬೋಹೈಡ್ರೇಟು, ಫ್ಯಾಟು ಇವುಗಳ ಬಗ್ಗೆ ಭಾಳಷ್ಟು ನಿಧಾನವಾಗಿ ಮತ್ತು ನೀಟಾಗಿ ಮಕ್ಕಳಿಗೆ ತಲೆಗೆ ಹೋಗೋ ರೀತಿಯಲ್ಲಿ ಹೇಳಿದ್ರು.
ನೀವು
ಕಾರಣ ಯಾಕಪ್ಪ ಅಂದರೆ, ಮಕ್ಕಳಿಗೆ ಡೈರೆಕ್ಟಾಗಿ ನಾವು what is carbohydrate, protein ಅಂದರೆ ಅರ್ಥ ಆಗಲ್ಲ. ಅದರ ಬದಲು ಭಾಳ ನಿಧಾನವಾಗಿ ಎಷ್ಟು ಚೆನ್ನಾಗಿ ಮಕ್ಕಳಿಗೆ ಅರ್ಥ ಆಗಬೇಕು ಅದನ್ನು ಕ್ಲೀನಾಗಿ ಹೇಳ್ಕೊಟ್ರು. ಅದರಿಂದ ಮಕ್ಕಳು ಅದನ್ನು ಕಲಿಯೋದಕ್ಕೆ ಪ್ರೇರೇಪಣೆ ಆಯಿತು. ಮತ್ತು ಮೇಡಮ್ ಅವರು ಅಹಲ್ಯಾ ದೇವಿಯವ್ರ ಬಗ್ಗೆ ಭಾಳ ಚೆನ್ನಾಗಿ ಅವರ ಧಾರ್ಮಿಕತೆ ಮತ್ತು ಅವರ ಸಾಮಾಜಿಕತೆ ಯಾವ ರೀತಿ ಜನನ ಮತ್ತು ಅವರ ಭಾಳಷ್ಟು ಸಿಂಪ್ಲಿಸಿಟಿ ಸಿಂಪ್ಲಿಸಿಟಿ ಏನಿತ್ತು ಅದನ್ನು ಭಾಳಷ್ಟು ಚೆನ್ನಾಗಿ ಮಕ್ಕಳಿಗೆ ಅರ್ಥ ಆಯಿತು. ಸಿಂಪ್ಲಿಸಿಟಿ ಇವತ್ತು ನೋಡಿದ್ದೀವಿ ನಾವು, ಎಷ್ಟು ಸ ಮಕ್ಕಳು ಬಟ್ಟೆಯನ್ನು ಸರಿಯಾಗಿ ಹಾಕೊಂಡು ಬರಲ್ಲ. ಅದೇ ರೀತಿ ಯಾವ ರೀತಿ ಹೊರಗಡೆ ಮಕ್ಕಳು ಯಾವ್ಯಾವ ರೀತಿ ದುಂದು ವೆಚ್ಚವನ್ನು ಮಾಡ್ತಾರೆ, ಅದನ್ನು ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ಅಂಗವಾಗಿ ನಾನು ಅವ್ರಿಗೆ ಮತ್ತು ನಮ್ಮ ಸಂಸ್ಥೆಗೆ ಚಿರಋಣಿಯಾಗಿ ಮತ್ತು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಸಂಸ್ಥೆ ಸಂಸ್ಥೆಯಲ್ಲಿ ಏನಾಗಿದ್ದೀರಾ ಸರ್ ತಾವು?
ನಾನು ಮುಖ್ಯೋಪಾಧ್ಯಾಯನಾಗಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ನನ್ನ ಹೆಸರು ಸೋಮಶೇಖರಯ್ಯ. ಸೊ ನಾನು ಮತ್ತೊಮ್ಮೆ ನಮ್ಮ ಮ್ಯಾನೇಜ್ಮೆಂಟ್ಗೆ ಇಂತಹ ಕಾರ್ಯಕ್ರಮಗಳನ್ನು ಮತ್ತಷ್ಟು ಹೆಚ್ಚಿಸಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು.
Thank you sir. ನೀವೇನಾದ್ರು ಪರಿಚಯ ಮಾಡ್ಕೊಳ್ಳಿ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಪ್ರೈಮರಿ.
ನಮಸ್ತೆ, ನಾನು ಮಂಜುನಾಥ್, ಅನಿಕೇತನ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಥರದ ಕಾರ್ಯಕ್ರಮ ವಿಶೇಷವಾಗಿ ನಡೆಸೋದು ಬಹಳ ಉತ್ತಮ. ಈಗಿನ ಈಗಿನ ದಿನಗಳಲ್ಲಿ ಇದು ಬಹಳ ಮುಖ್ಯವಾಗ್ತದೆ. ಎಷ್ಟೋ ಮಕ್ಕಳಿಗೆ ಅವ್ರ ಹೆಸರು ಕೂಡ ಗೊತ್ತಿರಲ್ಲ ಅಂತ ಗೊತ್ತು ಮಾಡಿಸುವಂತ ಕೆಲಸ ಈ ಒಂದು ದಿವಸ ಆಗಿದೆ. ಕಾರಣ ಇಷ್ಟೇ, ನಾವು ಇಂಡಿಯನ್ ಹಿಸ್ಟ್ರಿಯನ್ನ ತೆಗೆದ್ರೆ ಎಷ್ಟೊಂದು ಹೆಸರುಗಳು ನಮಗೆ ಕಂಡು ಬರೋದಿಲ್ಲ. ಆ ಝಾನ್ಸಿ ರಾಣಿ, ಈಗ ಮಹಿಳೆಯರಲ್ಲಿ ಹೋರಾಟಗಾರ್ತಿಯಲ್ಲಿ ತಗೊಂಡ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಅಷ್ಟು ನಮಗೆ ಗೊತ್ತು. ಆದ್ರೆ ಹೋಲ್ಕರ್ ಅವರು ಕೂಡ ಅವ್ರಿಗಿನ್ನ ಮುಂಚೆ ಭಾರತಕ್ಕೋಸ್ಕರ ಹೋರಾಟ ಮಾಡಿದಂಥ ಹೋರಾಟಗಾರ್ತಿ. ಅವರ ಆದರ್ಶದಲ್ಲಿ ಹೋರಾಟವನ್ನ ಮಾಡಿದಂಥವ್ರು ಝಾನ್ಸಿ ರಾಣಿ ಮತ್ತೆ ಒನಕೆ ಓಬವ್ವ ಈ ತರದವರು. ಸೊ ಅಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಪುಟಾಣಿ ಮಕ್ಕಳುಗಳಿಗೆ ತಿಳಿಸ್ಕೊಡೋದ್ರಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ಮಕ್ಕಳಲ್ಲಿ ನಮ್ಮ ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ ಹೆಚ್ಚು ವಿಷಯಗಳು ತಿಳಿಯುತ್ತೆ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಈಗ ನಾನು ಶುರು ಮಾಡ್ತೀನಿ, ನೀವು ಆಮೇಲೆ ಅದನ್ನ ಹೇಳ್ಬಿಟ್ಟು ಮುಂದೆ ಹೇಳ್ಬೇಕು. ಶುರು ಮಾಡೋಣ. ಶಾಂತಿ ಮಂತ್ರ. ಸರ್ವೇ ಭವಂತು ಸುಖಿನಃ,
ಸರ್ವೇ ಸಂತು ನಿರಾಮಯಾಃ. ಸರ್ವೇ ಭದ್ರಾಣಿ ಪಶ್ಯಂತು. ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.